ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಕಾದಂಬರಿಯ 17ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಸುಷ್ಮಾ ಸ್ನೇಹಾಳಿಗೆ ಎಲ್ಲ ವಿಷಯ ತಿಳಿಸಿದ್ದರಿಂದ ಸ್ನೇಹ ವೈದ್ಯಳ ರೀತಿ ಇರದೆ ಸ್ನೇಹಿತೆಯ ರೀತಿಯೇ ನಡೆದುಕೊಳ್ಳುತ್ತಿದ್ದಳು. ಮನೆ ಕೆಲಸದವರೆಲ್ಲ ಅವರಿಬ್ಬರನ್ನ ಕದ್ದು ಮುಚ್ಚಿ ನೋಡ್ತಾ ಇದ್ರು. ಸುಶಾಂತ್ ಸ್ನೇಹಳೊಡನೆ ಸಲಿಗೆಯಿಂದ ಇರುವಂತೆ ನಟಿಸಲೇಬೇಕಾಗಿತ್ತು. ಸುಶ್, ನಿಮ್ಮ ಮನೆಯವ್ರನ್ನೆಲ್ಲ ಪರಿಚಯ ಮಾಡಿಸ್ತೀನಿ ಎಂದಿದ್ದೆ ನೀನು, ಯಾರೂ ಕಾಣಿಸ್ತಾನೇ ಇಲ್ಲ ಎಂದು ಮೂತಿ ಉಬ್ಬಿಸಿದಳು ಸ್ನೇಹ. ಅಷ್ಟರಲ್ಲಿ ಕಾಫಿ ತೆಗೆದುಕೊಂಡು ಬಂದ ಲಕ್ಷ್ಮಿಯನ್ನು ತೋರಿಸಿ, ಇವರು ನಮ್ಮನೆ ಅನ್ನಪೂರ್ಣೇಶ್ವರಿ ಲಕ್ಷ್ಮಿ ಅಂತ ಎಂದು ಹೇಳಿದನು. ಇನ್ನೂ ಸದ್ಯಕ್ಕೆ ಮನೇಲಿರೋದು ನಮ್ಮಮ್ಮ ಅಷ್ಟೇ, ಆದರೆ ಅವ್ರು ಪೂರ್ತಿಯಾಗಿ ಹಾಸಿಗೆ ಹಿಡಿದಿದ್ದಾರೆ ಎಂದನು ಬೇಸರದ ದನಿಯಲ್ಲಿ. ಬನ್ನಿ ಅವರನ್ನೇ ಮಾತಾಡ್ಸೋಣ ಎಂದಳು ಸ್ನೇಹ. ಬೇಡ ಬಿಡು ಸ್ನೇಹ, ಅವ್ರಿಗೇನು ತಿಳಿಯಲ್ಲ, ಸುಮ್ಮನೆ ಮಲಗಿರ್ತಾರೆ ಅಷ್ಟೆ ಎಂದು ಅವರನ್ನು ಭೇಟಿ ಮಾಡಲು ನಿರಾಕರಿಸಿದಂತೆ ನಟಿಸಿದನು. ಪ್ಲೀಸ್ ಸುಶ್, ನಾನು ಅವ್ರಿಗೆ ತೊಂದರೆ ಕೊಡಲ್ಲ, ಸುಮ್ಮನೆ ಒಂದ್ಸರಿ ನೋಡ್ಕೊಂಡು ಬಂದ್ಬಿಡ್ತೀನಿ ಎಂದು ಮುದ್ದಾಗಿ ಹಠ ಮಾಡುತ್ತಾ ಕೇಳಿದಳು ಸ್ನೇಹ. ಅವರಿಬ್ಬರನ್ನು ನೋಡಿದವರಿಗೆ ಅವರಾಡುತ್ತಿರುವುದು ನಾಟಕ ಎಂಬುದು ಒಂದು ಚೂರೂ ತಿಳಿಯುವಂತಿರಲಿಲ್ಲ. ಸರಿ ಬಾ ಎಂದು ಹೇಳುತ್ತಾ ಗಿರಿಜಮ್ಮನವರು ಮಲಗಿದ್ದ ರೂಮ್ಗೆ ಕರೆದೊಯ್ದನು ಸುಶಾಂತ್. ಗುಬ್ಬಿಯಂತೆ ಮಲಗಿ ನಿದ್ರಿಸಿದ್ದ ತಾಯಿಯನ್ನು ನೋಡಿ ಸುಶಾಂತನಿಗೆ ದುಃಖ ಉಮ್ಮಳಿಸಿ ಬಂತು. ಸ್ನೇಹ ಬೇಗ ಬೇಗನೆ ಅವರನ್ನು ಪರೀಕ್ಷಿಸಿ ತನಗೆ ಬೇಕಾದ ಕೆಲವು ಅಂಶಗಳನ್ನು ಗುರುತು ಮಾಡಿಕೊಂಡಳು. ಮೊದಲೇ ರೆಡಿ ಮಾಡಿಟ್ಟುಕೊಂಡ ಸಿರಿಂಜಿನಿಂದ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿಟ್ಟುಕೊಂಡಳು. ಅವರಿಗೆ ಕೊಡುತ್ತಿದ್ದ ಔಷಧಿಯ ಚೀಟಿಯ ಫೋಟೋ ತೆಗೆದುಕೊಂಡಳು. ಆಶ್ಚರ್ಯವೆಂದರೆ ಅವರಿಗೆ ಕೊಡುತ್ತಿರುವ ಯಾವುದೇ ಔಷಧಿ ಅಲ್ಲಿ ಸಿಗಲಿಲ್ಲ. ಜಾಸ್ತಿ ಸಮಯ ಅದೇ ಕೋಣೆಯಲ್ಲಿ ಇದ್ದರೆ ಅನುಮಾನ ಬರಬಹುದು ಅಂದ್ಕೊಂಡು ಇಬ್ಬರು ಹೊರಗೆ ಬಂದರು. ಅವರು ಹೊರಗೆ ಬರುವ ಹೊತ್ತಿನಲ್ಲಿ ಗಿರಿಜಮ್ಮನವರಿಗೆ ಎಚ್ಚರವಾಗಿತ್ತು. ಸುಶಾಂತ್ ಎಂದು ಅವರು ಕ್ಷೀಣವಾಗಿ ಕರೆದದ್ದು ಸ್ನೇಹಾಳಿಗಾಗಲಿ ಸುಶಾಂತನಿಗಾಗಲಿ ಕೇಳಿಸಲೇ ಇಲ್ಲ. ಇತ್ತ ಮಾಯಾ ಮೇಡಂಗೆ ಸುಶಾಂತನ ಸ್ನೇಹಿತೆ ಬಂದಿರುವ ವಿಷಯ ತಿಳಿಸಬೇಕೆಂದು ಸುಬ್ಬಯ್ಯ ಮಾಯಾಳಿಗೆ ಫೋನ್ ಮಾಡುತ್ತಲೇ ಇದ್ದ. ಆದರೆ ಸುಮಂತನ ಕೈಚಳಕದಿಂದ ಮಾಯಾಳ ಫೋನ್ ಮನೆಯಲ್ಲೇ ಉಳಿದಿತ್ತು. ಹಾಗೆ ಡಾಕ್ಟರ್ ರವೀಶ್ ಕೂಡ ಮಾಯಾಳ ಫೋನ್ಗೆ ಕಾಲ್ ಮಾಡ್ತಾ ಇದ್ರು. ಮಾಯಾ ಹಿಂದಿನ ದಿನ ಹೇಳಿದಂತೆ ರವೀಶ್ ಅಂದು ಅಪ್ಪುವನ್ನು ಪರೀಕ್ಷಿಸಲು ಬೃಂದಾವನಕ್ಕೆ ಬರುವವನಿದ್ದ. ಆ ಸಮಯದಲ್ಲಿ ಮಾಯಾ ಕೂಡ ಅಲ್ಲೇ ಇದ್ದರೆ ಒಳ್ಳೆಯದು ಅನ್ನೋದು ರವೀಶನ ಅಭಿಪ್ರಾಯವಾಗಿತ್ತು. ಹಾಗಾಗಿಯೇ ತಾನು ಬರುವ ಸಮಯ ತಿಳಿಸಲು ಮಾಯಾಳಿಗೆ ಫೋನ್ ಮಾಡುತ್ತಲಿದ್ದ. ಎಷ್ಟು ಬಾರಿ ಕರೆ ಮಾಡಿದರೂ ಸ್ವೀಕರಿಸದೇ ಇದ್ದಾಗ ಅಪ್ಪುವನ್ನು ನೋಡುವ ನೆಪದಿಂದ ಹೋಗೋಣ ಎಂದು ಢವಗುಡುತ್ತಿದ್ದ ಎದೆಯನ್ನು ಸಂಭಾಳಿಸಿಕೊಂಡು ಹೊರಟನು. ಅವನಿಡುವ ಈ ಹೆಜ್ಜೆಯೇ ಅವನ ಅವನತಿಗೆ ಕಾರಣವಾಗಲಿದೆ ಎಂಬ ಸಣ್ಣ ಸೂಚನೆಯೂ ಇಲ್ಲದೆ ರವೀಶ್ ಆ ಮನೆಗೆ ಕಾಲಿಟ್ಟಿದ್ದ.
ಇತ್ತ ಅರುಣ್ ಮತ್ತು ಸರಯು ಫ್ಯಾಕ್ಟರಿಯನ್ನು ನೋಡಿಕೊಂಡು ಅಲ್ಲಿಂದ ಹೊರಗೆ ಹೊರಟಿದ್ದರು. ಫ್ಯಾಕ್ಟ್ರಿ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಇದೆ ಸರಯು, ನೀವಿಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ ನಿಧಾನವಾಗಿ ತಿಳ್ಕೊಳ್ಬೋದು. ಈಗ ಎಸ್ಟೇಟ್ ಕಡೆ ಹೋಗಿ ಬರೋಣ ಎನ್ನುತ್ತಾ ಮುಂದೆ ಹೊರಟನು ಅರುಣ್. ಅವನಿಗೆ ಆದಷ್ಟು ಹೊತ್ತು ಸರಯುವಿನ ಜೊತೆ ಕಳೆಯಬೇಕು ಎನಿಸಿತ್ತು. ಜೀಪಿನಲ್ಲಿ ಸರಯು ಪಕ್ಕವೇ ಕುಳಿತ ಅರುಣನ ನಡವಳಿಕೆ ಸರಯುವಿಗೆ ಹಿತವೆನ್ನಿಸುತ್ತಿರಲಿಲ್ಲ. ಅವನ ನೋಟ ಅವಳಿಗೆ ಮುಜುಗರವನ್ನುಂಟು ಮಾಡುತ್ತಿತ್ತು. ಆದರೂ ನಿರ್ವಾಹವಿಲ್ಲದೆ ಅವನ ಜೊತೆಗೆ ಓಡಾಡುತ್ತಿದ್ದಳು ಸರಯು. ಹೇಗಾದರೂ ಅವನ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕಬೇಕೆಂದು ಯೋಚಿಸಿ ಅರುಣನನ್ನು ಮಾತಿಗೆಳೆದಳು. ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಅರುಣ್? 4 ವರ್ಷದಿಂದ ಕ್ಲುಪ್ತವಾಗಿ ಉತ್ತರಿಸಿದನು. ಓ, ನೀವು ವರ್ಕರ್ಸ್ ಕ್ವಾರ್ಟರ್ಸ್ನಲ್ಲೇ ಇರೋದಾ? ಮನೇಲಿ ಯಾರ್ಯಾರಿದ್ದೀರಾ? ಅವನ ವೈಯಕ್ತಿಕ ವಿಷಯದೆಡೆ ಆಸಕ್ತಿ ವಹಿಸಿ ಕೇಳಿದಳು. ಇಲ್ಲ, ನಾನು ಕ್ವಾರ್ಟರ್ಸಲ್ಲಿಲ್ಲ. ನಮ್ಮ ಮನೆ ಇರೋದು ಸಿಟಿ ಒಳಗೆ. ಮನೇಲಿ ನಾನು ಮತ್ತು ಅಮ್ಮ ಇದ್ದೀವಿ, ಮತ್ತು ನನಗೊಬ್ಬ ತಮ್ಮ ಕೂಡ ಇದ್ದಾನೆ ಎಂದನು ಅರುಣ. ಓಹ್, ನಿಮ್ಮದಿನ್ನೂ ಮದುವೆ ಆಗಿಲ್ವಾ? ಮತ್ತೆ ನಿಮ್ಮ ತಮ್ಮ ಓದ್ತಾ ಇದ್ದಾರಾ? ಏನು ಹೆಸರು ಅವ್ರದ್ದು ಎಂದು ಕೇಳಿದಳು ಸರಯು. ಮದುವೆಗೆ ಅಮ್ಮ ಹೆಣ್ಣು ನೋಡ್ತಾ ಇದ್ದಾರೆ, ಮನಸ್ಸಿಗೆ ಒಪ್ಪೋ ಹುಡುಗಿ ಸಿಕ್ಕ ಕೂಡಲೇ ಆಗಿಬಿಡೋದೆ ಎಂದವನು ತಮ್ಮನ ಬಗ್ಗೆ ಏನೂ ಹೇಳದೆ, ನೋಡಿ ಇಲ್ಲಿಂದ ಮುಂದೆ ಕಾಣಿಸೋ ಎಷ್ಟೆಷ್ಟು ಅಷ್ಟು ರಾಯರ್ದೇನೆ ಎಂದು ಮಾತು ಬದಲಾಯಿಸುತ್ತಾ ಒಂದು ತಿರುವಿನ ತುದಿಯಲ್ಲಿ ಜೀಪ್ ನಿಲ್ಲಿಸಿ ಹೇಳಿದನು. OMG, ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಟ, ಸುತ್ತ ಹಸಿರು, ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ ಸುತ್ತಲಿನ ಪ್ರಕೃತಿ ಸೌಂದರ್ಯ ಸವಿಯುತ್ತಾ ಹೇಳಿದಳು ಸರಯು. ನನಗೂ ಹಾಗೆ ಅನಿಸುತ್ತೆ. ನಮ್ಮ ವಿಚಾರಗಳು ಎಷ್ಟೊಂದು ಹೊಂದುತ್ತೆ ಅಲ್ವಾ ಸರಯು? ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು. ಅದು ಅದು ಎನ್ನುತ್ತಿದ್ದವನ ಕಣ್ಣಿಗೆ ಸುಮಂತ್ ಮಾಯಾ ಬರುತ್ತಿರುವುದು ಕಾಣಿಸಿತು. ಹೇಳಿ ಅರುಣ್, ಅದೇನೋ ಹೇಳಬೇಕು ಅಂತಿದ್ರಲ್ಲ ಕೇಳಿದಳು ಸರಯು. ಇನ್ನೊಮ್ಮೆ ಹೇಳ್ತೀನಿ, ಈಗ ಹೊರಡೋಣ ಬನ್ನಿ ಎನ್ನುತ್ತಾ ಹೊರಟನು ಅರುಣ್. ಸ್ನೇಹ, ಇದು ಅಪ್ಪುವಿಗೆ ಕೊಡ್ತಾ ಇರೋ ಮಾತ್ರೆಗಳು. ಅಪ್ಪು ಹೊರಗಡೆ ಹೋಗಿದ್ದಾನೆ, ಸೊ ಅವನನ್ನು ನೋಡೋಕ್ಕಾಗಲ್ಲ. ಈ ಮಾತ್ರೆಗಳನ್ನ ಕೂಡ ತುಂಬ ಕಷ್ಟಪಟ್ಟು ಸಂಪಾದಿಸಿದ್ದೀವಿ. ಇದು ಮಾಯಾ ಅಥವಾ ಪೊನ್ನಿ ಬಿಟ್ಟರೆ ಬೇರೆ ಯಾರ ಕೈಗೂ ಸಿಗಲ್ಲ ಎಂದನು ಸುಶಾಂತ್ ಸ್ನೇಹಾಳ ಕೈಗೆ ಮಾತ್ರೆ ಕೊಡುತ್ತಾ. ಸರಿ ನೋಡೋಣ, ಎಲ್ಲ ಸ್ಟಡಿ ಮಾಡಿ ನಿನಗೆ ಹೇಳ್ತೀನಿ. ಈಗಿನ್ನು ಹೊರಡ್ತೀನಿ ನಾನು, ಜಾಸ್ತಿ ಹೊತ್ತಿಲ್ಲಿರೋದು ಒಳ್ಳೆಯದಲ್ಲ ಎನ್ನುತ್ತಾ ಹೊರಟ ಸ್ನೇಹ ಸುಶಾಂತ್ಗೆ ಬಾಗಿಲಲ್ಲೇ ಡಾಕ್ಟರ್ ರವೀಶ್ನ ಭೇಟಿಯಾಯಿತು.
ಓಹ್, ಡಾಕ್ಟರ್ ರವೀಶ್. ಸ್ನೇಹ, ಇವರು ಡಾಕ್ಟರ್ ರವೀಶ್ ಅಂತ. ನಾನು ಹೇಳಿದ್ದೆ ಅಲ್ವಾ, ಇವ್ರ ಕೈಗುಣ ತುಂಬ ಚೆನ್ನಾಗಿದೆ, ಅಪ್ಪುನ ಇವರು ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಪ್ಪು ತುಂಬ ಇಂಪ್ರೂವ್ ಆಗಿದ್ದಾನೆ ಅಂತ ಎಂದು ಹೇಳುತ್ತಾ ಸ್ನೇಹಾಳಿಗೆ ರವೀಶನ ಪರಿಚಯ ಮಾಡಿಸಿದ. ಹಾಗೆ ರವೀಶನ ಕಡೆ ತಿರುಗಿ, ಇವರು ನನ್ನ ಸ್ನೇಹಿತೆ ಸ್ನೇಹ ಅಂತ ಎಂದು ಹೇಳಿದ. ಓಹ್, ನಿಮ್ಮ ಬಗ್ಗೆ ಸುಶಾಂತ್ ತುಂಬ ಹೇಳಿದ್ದಾನೆ, ನಿಮ್ಮನ್ನು ಭೇಟಿ ಮಾಡಿದ್ದು ನಂಗೆ ತುಂಬ ಖುಷಿಯಾಯಿತು, ಹ್ಯಾಂಡ್ಶೇಕ್ ಮಾಡುತ್ತಾ ಸ್ನೇಹ ಹೇಳಿದಳು. ಲಕ್ಷ್ಮಿ, 3 ಕಾಫಿ ಎಂದು ಹೇಳಿದ ಸುಶಾಂತ್ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಕುಳಿತರು. ಹಾಗೇ ಅವರ ಮಾತು ವಿದ್ಯಾಭ್ಯಾಸದ ಕಡೆ ಹೊರಳಿದಾಗ ರವೀಶ್ ಹೇಳುತ್ತಿದ್ದ ವಿಷಯಗಳು ಒಂದಕ್ಕೊಂದು ತಾಳೆಯಾಗದೇ ಇದ್ದದ್ದು ಸ್ನೇಹಾಳ ಗಮನಕ್ಕೆ ಬಂದಿತು. ತಕ್ಷಣ ಅವಳು ರವೀಶ್ನ ಮಾತುಗಳನ್ನು ರೆಕಾರ್ಡ್ ಮಾಡಿಟ್ಟುಕೊಳ್ಳಲು ತೊಡಗಿದಳು. ಏನರುಣ್, ಫ್ಯಾಕ್ಟ್ರಿ ಕಡೆ ಅಂತ ಹೊರಟೋರು ಎಸ್ಟೇಟ್ ಕಡೆ ಬಂದ್ಬಿಟ್ಟಿದ್ದೀರಾ? ಸರಯುಳನ್ನೇ ನೋಡುತ್ತಾ ಕೇಳಿದ ಸುಮಂತ್. ಹಾಂ, ಸರಿಯವ್ರಿಗೆ ಫ್ಯಾಕ್ಟ್ರಿ ತೋರಿಸ್ದೆ, ಹಾಗೆ ಎಸ್ಟೇಟ್ ಕೂಡ ತೋರಿಸೋಣ ಅಂತ ಕರ್ಕೊಂಡು ಬಂದೆ ಹೇಳಿದ ಅರುಣ್. ಸರಿ ಬನ್ನಿ, ಎಲ್ಲ ಫಾರ್ಮ್ ಹೌಸ್ಗೆ ಹೋಗೋಣ ಎನ್ನುತ್ತಾ ಅಲ್ಲಿಯೇ ಇದ್ದ ಒಂದು ಪುಟ್ಟ ಮನೆಗೆ ಕರೆದುಕೊಂಡು ಹೋದ ಸುಮಂತ್. ಒಂದು ಅಡುಗೆ ಮನೆ, ಸಿಂಗಲ್ ಬೆಡ್ರೂಮಿನ ಚಿಕ್ಕ ಮನೆ ಅದು. ಯಾವಾಗಲಾದರೂ ಒಮ್ಮೊಮ್ಮೆ ನಾನು ಮತ್ತು ಸುಶೀಲ್ ಬಂದು ಉಳಿತೀವಿ. ಇವಾಗ ನಾನು ಮಾಯಾ ಬರ್ತೀವಿ ಅಂತ ಇಲ್ಲೇ ಅಡುಗೆ ರೆಡಿ ಮಾಡೋಕೆ ಹೇಳಿದ್ದೆ. ಎಲ್ಲ ಇಲ್ಲೇ ಊಟ ಮುಗಿಸ್ ಹೋಗೋಣ ಎಂದ ಸುಮಂತನ ಮಾತಿಗೆ ಉಳಿದವರು ಒಪ್ಪಿ ತಲೆಯಾಡಿಸಿದರು. ಅಪ್ಪು ಮಲಗ್ಬಿಟ್ಟಿದಾನಾ? ಓಹ್, ಅಪ್ಪು ಮಲಗ್ಬಿಟ್ನಾ? ಬೆಳಿಗ್ಗೆಯಿಂದ ಸುತ್ತಿ ಸುತ್ತಿ ಸುಸ್ತಾಯ್ತೇನೋ ಅವನಿಗೆ. ಅವಾಗಿಂದ ನೀವೇ ಎತ್ಕೊಂಡಿರ್ತೀರ, ಕೊಡಿ ಅವನನ್ನು ಎನ್ನುತ್ತಾ ಮಾಯಾಳ ಕೈನಿಂದ ಮಗುವನ್ನು ಕರೆದುಕೊಂಡಳು ಸರಿಯು. ಸದ್ಯ ಅಪ್ಪುಗೆ ಮಾತ್ರೆ ಹಾಕಿದ್ದು ಒಳ್ಳೇದಾಯಿತು, ಇಲ್ಲಾಂದರೆ ನಾನು ಅವನನ್ನು ಸಂಭಾಳಿಸೋಕ್ಕಾಗ್ತಾ ಇರಲಿಲ್ಲ ಎಂದು ಮನದಲ್ಲೇ ಅಂದುಕೊಂಡಳು ಮಾಯಾ. ಸರಯುವಿನ ಚುರುಕು ಇಂದ್ರಿಯಗಳು ಏನನ್ನೋ ಗ್ರಹಿಸಿತ್ತು. Wow, you both look so cute together, ಎಷ್ಟು ಒಳ್ಳೆ ಜೋಡಿ ನಿಮ್ಮದು ಎಂದು ಹೇಳುತ್ತಾ ಸರಯು ಸುಮಂತ್ ಮಾಯಾ ಜೊತೆಯಲ್ಲಿ ಇರುವ ಫೋಟೋ ತೆಗೆದಳು. ಅವರಿಬ್ಬರು ಕುಳಿತಿರುವಂತೆಯೇ 3-4 ಫೋಟೋಗಳನ್ನು ತೆಗೆದಳು. ಮಾಯಾ ಖುಷಿಯಾಗಿ ಫೋಟೋ ತೆಗೆಸಿಕೊಳ್ಳುತ್ತಿದ್ದರೆ ಸುಮಂತನ ಕಣ್ಣಲ್ಲಿ ಬರೀ ಪ್ರಶ್ನಾರ್ಥಕ ಚಿಹ್ನೆಗಳೇ. ಸರಯುವಿನ ನಡೆ ಅರ್ಥವಾಗದೆ ಸುಮಂತ್ ಅವಳಿಗೆ ನೋಡುತ್ತಾ ಹುಬ್ಬು ಹಾರಿಸಿ ಏನಿದೆಲ್ಲ ಎನ್ನುವಂತೆ ಸನ್ನೆ ಮಾಡಿದ. ಹಾಗೆ ಸುಮ್ಮನೆ ಎನ್ನುವಂತೆ ಸರಯು ಎರಡೂ ಕಣ್ಣು ಮುಚ್ಚಿ ತೆರೆದಳು. ಅವರ ಈ ನಡುವಿನ ಈ ಸನ್ನೆಗಳ ಮಾತುಕತೆ ಬೇರೆ ಯಾರ ಗಮನಕ್ಕೂ ಬರದೇ ಇದ್ದಿದ್ದು ಅವರ ಪುಣ್ಯ ಅಷ್ಟೆ. ಸರಿಯವರೇ, ನೀವು ಮಹಡಿ ಮೇಲ್ಗಡೆ ನೋಡಿಲ್ಲ ಅಲ್ವಾ? ಅಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಫೋಟೋ ತೆಗೆಯೋದಕ್ಕೆ ಹೇಳಿ ಮಾಡಿಸಿದ ಜಾಗ. ಬನ್ನಿ, ಅಲ್ಲೆಲ್ಲ ಫೋಟೋ ತಗೊಳ್ಳೋಣ ಎಂದು ಹೇಳಿದ ಅರುಣನ ಮಾತನ್ನು ಅನುಮೋದಿಸಿದ ಮಾಯಾ, ಹೌದು ಸರಿಯು, ನಮ್ಮಿಬ್ಬರದು ಒಂದು 4 ಫೋಟೋ ತೆಗೆದುಬಿಡು, ನಮ್ಮ ಹತ್ರ ಬರೀ ಸೆಲ್ಫಿಗಳೇ ಇರೋದು ಎಂದು ಹೇಳಿ ಸುಮಂತ್ ಹಾಗೂ ಸರಯು ಇಬ್ಬರನ್ನು ಮಹಡಿಯ ಮೇಲೆ ಹೆಚ್ಚು ಕಮ್ಮಿ ಎಳೆದುಕೊಂಡೇ ಹೋದಳು. ಆಗಲೇ ಮಾಯಾಳಿಗೆ ತನ್ನ ಫೋನ್ ತನ್ನ ಬಳಿಯಲ್ಲಿ ಇಲ್ಲದಿರುವುದು ಗಮನಕ್ಕೆ ಬಂದಿತು. ಆದರೂ ಅದರ ಕಡೆ ಹೆಚ್ಚು ಗಮನ ಹರಿಸಲಿಲ್ಲ.
ಈ ಮಾತುಕತೆಗಳ ಮಧ್ಯೆ ಅರುಣ್ ಮತ್ತು ಮಾಯಾರ ನಡುವೆಯೂ ಕಣ್ಣು ಸನ್ನೆಗಳ ವಿನಿಮಯವಾಗಿತ್ತು. ಆ ವಿನಿಮಯವನ್ನೂ ಕೂಡ ಯಾರೂ ಗಮನಿಸಲೇ ಇಲ್ಲ. ಸುತ್ತಲೂ ಎಸ್ಟೇಟ್, ಮಧ್ಯದಲ್ಲಿ ಆ ಪುಟ್ಟ ಮನೆ. ಆ ನೋಟ ಮನಮೋಹಕವಾಗಿತ್ತು. ದೃಶ್ಯ ನೋಡಿದ್ದ ಸರಿಯು ಕ್ಷಣಗಳ ಮಟ್ಟಿಗೆ ಕಳೆದೇ ಹೋದಳು. ನಿಜವಾಗ್ಲೂ ಅರುಣ್, ಎಷ್ಟು ಚೆನ್ನಾಗಿದೆ ಇಲ್ಲಿ ಎಂದು ತಿರುಗಿ ನೋಡಿದವಳಿಗೆ ಅರುಣ್ ಕಾಣಲಿಲ್ಲ. ಅರುಣ್ ಕೆಳಗಡೆ ಇದ್ದಾರೆ, ನೀವು ನಮ್ಮ ಫೋಟೋ ತೆಗೆಯಿರಿ ಪ್ಲೀಸ್ ಎಂದಳು ಮಾಯಾ. ಅವ್ರು ಕೆಳಗಡೆ ಯಾಕೆ ಉಳ್ಕೊಂಡ್ರು? ಅವರನ್ನು ಕರಿಬೇಕಾಗಿತ್ತು, ಅವ್ರ ಜೊತೆಗೂ ಫೋಟೋ ತೆಗೆದಿದ್ರೆ ಚೆನ್ನಾಗಿರ್ತಿತ್ತು ಎಂದಳು ಸರಯು. ಇರಲಿ, ಅವ್ರಿಗೇನೋ ಕೆಲಸ ಇರಬೇಕು ಅಥವಾ ಅಡುಗೆ ಬಗ್ಗೆ ಏನೋ ನೋಡ್ಕೊಳ್ತಾ ಇರಬೇಕು ಅರುಣ್, ನೀವು ನಮ್ಮ ಫೋಟೋ ತೆಗೀರಿ ಪ್ಲೀಸ್ ಎಂದಳು ಮಾಯಾ ಸರಯು ಕೆಳಗಡೆ ಹೋಗದಂತೆ ತಡೆಯುತ್ತಾ. ಫೋಟೋ ಕ್ಲಿಕ್ಕಿಸುತ್ತಿದ್ದರೂ ಸರಯು ಗಮನ ಕೆಳಗಿನ ಕೋಣೆಯೆಡೆಗೆ ಇತ್ತು. 10 ನಿಮಿಷ ಕಳೆದ ಮೇಲೆ ಮಹಡಿಗೆ ಬಂದ ಅರುಣ್, ಊಟಕ್ಕೆಲ್ಲ ರೆಡಿಯಾಗಿದೆ, ಬನ್ನಿ ಕೆಳಗಡೆ ಹೋಗೋಣ ಎಂದು ಕರೆದುಕೊಂಡು ಹೋದನು. ಆಗ ಮಾಯಾಳ ಕಣ್ಣು ಕೇಳಿದ ಪ್ರಶ್ನೆಗೆ ಅರುಣ್ ಕಣ್ಣು ಉತ್ತರ ಕೊಟ್ಟಿತ್ತು.
ಈ ಕಣ್ಣುಗಳ ಕಳ್ಳಾಟ ಸರಯು ದೃಷ್ಟಿಗೆ ಬಿದ್ದಿತ್ತು.
ಊಟಕ್ಕೆ ಕೂರುವ ಮೊದಲು ಸರಯುವಿನ ನೋಟ ಇಡೀ ಕೋಣೆಯನ್ನು ಮತ್ತೊಮ್ಮೆ ಅಳೆದಿತ್ತು. ಅಯ್ಯೋ ಅರುಣ್, ನಮ್ಮದೆಲ್ಲ ಫೋಟೋಸ್ ಆಯಿತು, ನಿಮ್ಮ ಜೊತೆ ಒಂದೂ ಆಗಲೇ ಇಲ್ಲ ಎಂದು ಹೇಳುತ್ತಾ ಅರುಣ್ ಜೊತೆಗೆ ಒಂದು ಸೆಲ್ಫಿ ತೆಗೆದುಕೊಂಡಳು. ಈ ಫೋಟೋನ ನನಗೂ ಫಾರ್ವರ್ಡ್ ಮಾಡಿ ಹೇಳಿದ ಅರುಣ್. ಸರಿ ಎಂಬಂತೆ ತಲೆ ಆಡಿಸಿದ ಸರಯು ಊಟಕ್ಕೆ ಕುಳಿತಳು. ಸರಯುಳ ಒಡನಾಟ ಅರುಣ್ ಜೊತೆಗೆ ಸ್ವಲ್ಪ ಜಾಸ್ತಿಯಾಗಿಯೇ ಇತ್ತು. ಮಾತನಾಡುತ್ತಾ ಅಲ್ಲಿ ಕೆಲಸ ಮಾಡುವ ತಂಗ ಹಾಗೂ ಕಾಟಯ್ಯನವರನ್ನು ಪರಿಚಯ ಮಾಡಿಕೊಂಡಳು. ಅರುಣ್, ಇಲ್ಲಿಂದ ಫ್ಯಾಕ್ಟ್ರಿ ತುಂಬ ದೂರ ಏನಿಲ್ಲ ಅಲ್ವಾ ಎಂದು ಕೇಳಿದ ಸರಯುವಿಗೆ ಅರುಣ್, ಇಲ್ಲ ಸರಿಯು, ಜೀಪಲ್ಲಿ ಬಂದರೆ 10 ನಿಮಿಷ ಅಷ್ಟೇ, ಯಾಕೆ ಎಂದು ಕುತೂಹಲದಿಂದ ಕೇಳಿದನು. ಏನಿಲ್ಲ, ನಾನು ಕೆಲಸಕ್ಕೆ ಸೇರಿದ ಮೇಲೆ ನಾವಿಬ್ಬರೂ ದಿನ ಇಲ್ಲೇ ಬಂದು ಊಟ ಮಾಡೋಣ, ಓನರ್ ಅಭ್ಯಂತರ ಏನೂ ಇಲ್ಲದೇ ಇದ್ದರೆ ಎಂದು ಹೇಳಿ ನಗುತ್ತಾ, ಏನು ಹೇಳ್ತೀರಾ ಮಾಯಾ, ಇಲ್ಲೇ ಊಟಕ್ಕೆ ಬರ್ಬೋದಲ್ವಾ ನಾವು ಎಂದಳು. ಅಯ್ಯೋ, ನಾನಿನ್ನೂ ಓನರ್ ಆಗಿಲ್ಲಪ್ಪ, ಓನರು ಸುಮಂತು, ಅವರನ್ನೇ ಕೇಳಿ ಎಂದಳು ಗಲಿಬಿಲಿಯಿಂದ. ಸರಯು ಮಾತುಕತೆಯಲ್ಲಿ ಏನೋ ರಹಸ್ಯವಿದೆ ಎಂದುಕೊಂಡ ಸುಮಂತ್, ನಿಮಗೆ ಈ ಮನೆ ಅಷ್ಟೊಂದು ಇಷ್ಟ ಆಗಿದ್ದರೆ ನೀವು ಇದೇ ಮನೇಲಿ ಬೇಕಾದರೂ ಇರಿ, ಎಷ್ಟಂದ್ರೂ ನೀವು ನಮ್ಮ ಅತಿಥಿಗಳು, ನೀವು ಕೇಳಿದ್ರೆ ಇಲ್ಲ ಅನ್ನೋಕ್ಕಾಗುತ್ತಾ ಎಂದನು ತುಟಿಕೊಂಕಿಸಿ ನಗುತ್ತಾ. ಸರಯು ಅರುಣನ ಬಳಿ ಅಷ್ಟು ಸಲಗೆಯಿಂದ ಇರುವುದನ್ನು ನೋಡಿದ ಸುಮಂತ್ ಅಚ್ಚರಿಗೊಂಡರೆ ಅರುಣ ಮಾತ್ರ ಸರಯು ತನ್ನೆಡೆಗೆ ಆಕರ್ಷಿತಳಾಗಿರುವಳು ಎಂದುಕೊಂಡ. ಮಾಯಾಳಿಗೆ ಸರಯುವಿನ ಬದಲಾದ ನಡವಳಿಕೆ ಬಗ್ಗೆ ಗಮನವೇ ಇರಲಿಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿದಿದೆ. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.